Thank you Jesus. ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದನೆ ಸಲ್ಲಿಸ್ತಾ ಇದ್ದೇನೆ. ದೇವರು ಈ ದಿವಸದ ವಾಕ್ಯವನ್ನು ನಾವು ನೋಡಬೇಕಾದ್ರೆ, ದೇವರು ನನಗೆ ಸ್ಪಷ್ಟವಾಗಿ ಹೇಳೋದೇನೆಂದರೆ, ನಿಮ್ಮ ಜೀವಿತದಲ್ಲಿ ಒಂದು ಬದಲಾವಣೆಯ ವಾಕ್ಯವನ್ನು ಇವತ್ತು ದೇವರು ನನಗೆ ಕೊಡುವುದಕ್ಕಾಗಿ ಒಂದು ಮುಖ್ಯ ಸಂದೇಶವಾಗಿ ದೇವರು ನಿಮ್ಮ ಮಧ್ಯದಲ್ಲಿ ತರುವುದಕ್ಕಾಗಿ ಇಷ್ಟಪಟ್ಟಿದ್ದಾನೆ. ಅದಕ್ಕೋಸ್ಕರ ನಾನು ಈ ವಾಕ್ಯವನ್ನು ನೋಡಬೇಕಾದ್ರೆ ನನಗೆ ಸ್ಪಷ್ಟವಾಗಿ ಅರ್ಥವಾಯಿತು, ದೇವರು ಈ ಜೀವದಲ್ಲಿ, ಈ ವರ್ಷದಲ್ಲಿ ಏನೋ ಅದ್ಭುತವಾದ ಕಾರ್ಯವನ್ನು ನಿಮ್ಮ ಜೀವಿತದಲ್ಲಿ ಮಾಡುವುದಕ್ಕಾಗಿ ದೇವರು ಈ ವಾಕ್ಯವನ್ನು ತಂದಿದ್ದಾನೆ ಅಂತೇಳಿ ನಾನು ನಂಬ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವು ವಾಕ್ಯವನ್ನು ನೋಡೋಣ. ದೇವರು ಕೊಟ್ಟಿರುವ ವಾಕ್ಯ ಯೆಶಾಯ ಬರೆದ ಪತ್ರಿಕೆ 55ನೇ ಅಧ್ಯಾಯ 8ನೇ ವಚನ ಮತ್ತು 9ನೇ ವಚನ. ನನ್ನ ಆಲೋಚನೆಗಳು ನಿನ್ನ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಯಾಕಂದ್ರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ, ನಿನ್ನ ಆಲೋಚನೆಗಳಲ್ಲ ನನ್ನ ಆಲೋಚನೆಗಳು. ಯಾಕಂದ್ರೆ ನಾವು ಆಲೋಚನೆ ಮಾಡ್ತಿರ್ಬೋದು, ಏನೋ ಒಂದು ಚಿಕ್ಕದಾಗಿ ನಾವು ಆಲೋಚನೆ ಮಾಡ್ತೇವೆ. ಯಾಕಂದ್ರೆ ನಮ್ಮ ಹತ್ತಿರ ಏನಿದೆ, ನಮ್ಮಲ್ಲಿ ಏನಿದೆ, ನಮ್ಮ ಲೆವೆಲ್ ಏನಿದೆ ಅನ್ನೋದನ್ನ ನಾವು ನೋಡಿಕೊಂಡು ನಾವು ಅದನ್ನು ಆಲೋಚನೆ ಮಾಡ್ತೇವೆ. ಆದರೆ ದೇವ ಪ್ರಿಯ ಮಕ್ಕಳೇ, ದೇವರು ಸ್ಪಷ್ಟವಾಗಿ ಹೇಳ್ತಿರೋದು, ನೀನು ಆತನ ಮಗನು ಮಗಳು ಆಗಿದ್ದೀರಾ, ನಿನಗೆ ಎಲ್ಲವನ್ನ ದೇವರು ಸಂಪೂರ್ಣವಾಗಿ ಆತನು ನಿನಗೆ ಕೊಡಲ್ಪಟ್ಟಿದ್ದಾನೆ. ಯಾಕಂದ್ರೆ ನಮ್ಮ ಆಲೋಚನೆ ಇರುತ್ತೆ, ನಮ್ಮ ಹತ್ರ ಒಂದು 5,000 ಇದೆ ಅಂದ್ರೆ ನಾವು 5,000 ವಿಚಾರವಾಗಿ ನಾವು ಆಲೋಚನೆ ಮಾಡ್ತೇವೆ. ಇನ್ನು 2,000 ಏನಾದರೂ ಉಳಿಸಿಕೊಂಡ್ರೆ ಮುಂದೆ ಏನಾದರೂ ಯೂಸ್ ಆಗ್ಬೋದು ಅಂತೇಳಿ. ಆದ್ರೆ ನಮ್ಮ ಆಲೋಚನೆ ರೀತಿಯಲ್ಲಿ ದೇವರ ಆಲೋಚನೆ ಅಲ್ಲ. ಯಾಕಂದ್ರೆ ನೀನು 5,000ದ ವಿಚಾರ ಮಾಡಿದ್ರೆ ದೇವರು ನಿನಗಾಗಿ 5 ಲಕ್ಷದ ಮಿಗಿಲಾಗಿ ದೇವರು ವಿಚಾರ ಮಾಡ್ತಾನೆ. ಆಮೇನ್. ಯಾಕಂದ್ರೆ ದೇವರ ಆಲೋಚನೆ ಯಾವ ರೀತಿಯಾಗಿದೆ ಅಂದ್ರೆ, ಅದೇ ವಾಕ್ಯದಲ್ಲಿ ಹೇಳಲ್ಪಡುತ್ತೆ, ನೀವು ಆಕಾಶಕ್ಕಿಂತಲೂ ಎಷ್ಟು ಉನ್ನತವಾಗಿರುವ ಆತನ ಆಲೋಚನೆಗಳಾಗಿದೆ ಅಂತೇಳಿ. ಆಮೇಲೆ ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತೆ, ನಮ್ಮ ಆಲೋಚನೆ ಭೂಮಿಯಲ್ಲಿ ನಾವು ಏನನ್ನ ನಮ್ಮ ಕಣ್ಣ ಮುಂದೆ ಏನನ್ನ ಕಾಣ್ತೇವೋ ಅದನ್ನ ನಮ್ಮ ಜೀವಿತದಲ್ಲಿ ನಾವು ಅಳವಡಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತೇವೆ. ಆದರೆ ದೇವ ಪ್ರಿಯ ಮಕ್ಕಳೇ, ದೇವರ ಮಾರ್ಗದಲ್ಲಿ ದೇವರ ಆಲೋಚನೆಯಲ್ಲಿ ನಾವು ನಡೆಯುವಾಗ ದೇವರ ಶಕ್ತಿ ನಮ್ಮನ್ನು ಆವರಿಸಿಕೊಳ್ಳುತ್ತೆ. ಯಾಕಂದ್ರೆ ಪವಿತ್ರಾತ್ಮನನ್ನು ಆತನು ನಮಗೆ ಕೊಡುವಾಗ ಆತನು ಸಹಾಯಕರನಾಗಿರುವ ಆತನು ಸಾಮಾನ್ಯ ಆಲೋಚನೆ ಮಾಡಿ ನಮಗೆ ಆಳ್ವಿಕೆ ಮಾಡ್ತಿಲ್ಲ. ದೇವ ಪ್ರಿಯ ಮಕ್ಕಳೇ, ನಿಮ್ಮಲ್ಲಿ ಕೊಟ್ಟಿರುವ ದೇವರು ಒಂದು ಅಧಿಕಾರದಲ್ಲಿ, ಆತನು ಕೊಟ್ಟಿರುವ ಆಲೋಚನೆಯಲ್ಲಿ, ಆತನು ಕೊಟ್ಟಿರುವ ಮಾರ್ಗದಲ್ಲಿ ನೀವು ಸಿದ್ಧರಾಗಿ ನೀವು ನಡೆಯೋದಾದ್ರೆ ದೇವರು ಒಂದು ಉನ್ನತವಾದ ಸ್ಥಾನಕ್ಕೆ ದೇವರು ನಿಮ್ಮನ್ನು ಬಿಡುಗಡೆ ಕೊಡಕ್ಕೆ ಶಕ್ತನಾಗಿದ್ದಾನೆ. ಯಾಕಂದ್ರೆ ಎಷ್ಟೋ ಜನರು ರೋಗದಲ್ಲಿರ್ತೀವಿ, ಅಪ್ಪ ನಾನು ಎಷ್ಟು ಪ್ರಾರ್ಥನೆ ಮಾಡಿದ್ರು, ಎಷ್ಟು ಆಲೋಚನೆ ಮಾಡಿದ್ರು, ಎಷ್ಟು ರೋಗಗಳನ್ನ, ಎಷ್ಟು ಹಾಸ್ಪಿಟಲ್ಗಳು ಅಡ್ಡಾಡಿದ್ರು ಕೂಡ ಸ್ವಾಮಿ ನನಗೆ ಸೌಖ್ಯವಾಗ್ತಿಲ್ಲ ಅಂತ ಹೇಳಿ ನೀನು ಆಲೋಚನೆ ಮಾಡುವಾಗ, ಆದ್ರೆ ದೇವರು ಹೇಳ್ತಾನೆ, ನಿನ್ನಲ್ಲಿ ಎಲ್ಲವನ್ನ ಕೊಡಲ್ಪಟ್ಟಿದೆ, ನಿನಗೆ ಎಲ್ಲ ಅಧಿಕಾರವಿದೆ, ನಿನ್ನ ಆಲೋಚನೆಗಿಂತಲೂ ಮಿಗಿಲಾದ ಕಾರ್ಯಗಳನ್ನು ನಿನ್ನ ಜೀವಿತದಲ್ಲಿ ನಾನು ಮಾಡ್ತೇನೆ ಅಂತೇಳಿ ದೇವರು ಹೇಳಿದ ಪ್ರಕಾರವಾಗಿ ನೀನು ಅದನ್ನ ನಿನ್ನ ಜೀವಿತದಲ್ಲಿ ಅಳವಡಿಸಿಕೊಂಡು ದೇವರ ಮಾರ್ಗದಲ್ಲಿ ನಡೆಯೋದಾದ್ರೆ, ದೇವರ ಆಲೋಚನೆಯಲ್ಲಿ ನೀನು ನಡೆಯೋದಾದ್ರೆ, ನಿನ್ನಲ್ಲಿ ಯಾವ ರೋಗವಿದ್ರು, ಯಾವ ಸೈತಾನನ ಕಾರ್ಯವಿದ್ರು ಕೂಡ ನೀನು ಅದನ್ನ ಜಯಿಸುವುದಕ್ಕಾಗಿ ಸರ್ವಶಕ್ತನಾಗಿರುವ ದೇವರು ನಿನಗೆ ಸಹಾಯ ಮಾಡ್ತಾನೆ. ಆಮೇಲೆ ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತೆ, ನಿನ್ನ ಆಲೋಚನೆಗಿಂತಲೂ ಆತನ ಆಲೋಚನೆ, ನಿನ್ನ ಮಾರ್ಗಕ್ಕಿಂತಲೂ ಆತನ ಮಾರ್ಗವು ಆಕಾಶಕ್ಕಿಂತಲೂ ಉನ್ನತವಾಗಿರೋದಾಗಿದೆ. ಆಮೇಲೆ ಯಾಕಂದ್ರೆ ಆತನ ಆಲೋಚನೆ ನೀನು ಆಲೋಚನೆ ಮಾಡಕ್ಕೂ ಆಗಲ್ಲ, ಆ ಗ್ರಹಿಸಕ್ಕೂ ಆಗದೆ ಇರುವ ರೀತಿಯಲ್ಲಿ ಆತನ ಆಲೋಚನೆ ನಿನ್ನ ಜೀವಿತದಲ್ಲಿರುತ್ತೆ. ನೀನು ಆಲೋಚನೆ ಮಾಡಕ್ಕಾಗದೇ ಇರುವ ರೀತಿಯಲ್ಲಿ ದೇವರು ನಿನ್ನನ್ನು ಉನ್ನತ ಮಾರ್ಗಕ್ಕೆ ಒಯ್ತಾನೆ. ದೇವ ಪ್ರಿಯ ಮಕ್ಕಳೇ, ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, 2025ರಲ್ಲಿ ನೀನು ಆತನ ಆಲೋಚನೆಯಲ್ಲಿ ಆತನ ಮಾರ್ಗದಲ್ಲಿ ನೀನು ನಡೆಯೋದಾದ್ರೆ ಈ ಲೋಕದ ಆಲೋಚನೆಗಿಂತಲೂ ಮಿಗಿಲಾಗಿ ದೇವರು ನಿನ್ನನ್ನು ಎತ್ತೋದಕ್ಕಾಗಿ ಶಕ್ತನಾಗಿದ್ದಾನೆ. ಆಮೇಲೆ ಯಾಕಂದ್ರೆ ದೇವರ ಮಾತು ಸರ್ವಶಕ್ತನಾಗಿರುವ ಮಾತು, ಎಂದಿಗೂ ಭೂಮಿ ಆಕಾಶಗಳು ಅಳಿದು ಹೋದರೂ ಕೂಡ ಆತನ ಮಾತು ಅಳಿದು ಹೋಗುವುದಕ್ಕಾಗಿ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಸತ್ಯವೇದದಲ್ಲಿ ನೋಡ್ಬೋದು, ಆತನ ಕೊಟ್ಟಿರುವ ಪ್ರತಿಯೊಂದು ವಾಕ್ಯದಲ್ಲಿ ನೋಡ್ಬೋದು, ಆತನ ನಮ್ಮ ಜೀವಿತದ ಬಗ್ಗೆ ಪ್ರತಿಯೊಂದು ಕೂಡ ಭವಿಷ್ಯಕ್ಕಷ್ಟೇ ಅಲ್ಲದೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವ ವಾಕ್ಯವನ್ನು ಬರೆದಿದ್ದಾನೆ. ಯಾಕಂದ್ರೆ ನಾವು ಆಲೋಚನೆ ಮಾಡುವಾಗ ನಮ್ಮ ಮಾರ್ಗದಲ್ಲಿ ಆತನ ಮಾರ್ಗದಲ್ಲಿ ನಾವು ನಡೆಯುವಾಗ ದೇವರು ಒಂದು ಉನ್ನತವಾದ ಸ್ಥಾನಕ್ಕೆ ನಿಮ್ಮನ್ನು ಒಯ್ಯಕ್ಕಿದ್ದಾನೆ. ದೇವ ಪ್ರಿಯ ಮಕ್ಕಳೇ, ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ನೀನು ನನ್ನ ಮಾರ್ಗದಲ್ಲಿ ನಡೆಯೋದಾದ್ರೆ ನೀನು ಆಲೋಚನೆ ಮಾಡೋಕ್ಕಿಂತಲೂ ಮಿಗಿಲಾಗಿ ನಿನ್ನನ್ನು ಆಶೀರ್ವದಿಸೋದಕ್ಕಾಗಿ ನಾನು ಶಕ್ತನಾಗಿದ್ದೇನೆ ಅಂತೇಳಿ. ನೀನು ಆಲೋಚನೆ ಏನಾದರೂ ನಿನ್ನ ಜೀವಿತದಲ್ಲಿ ಆಲೋಚನೆ ಬಂದರೆ ಅದನ್ನು ದೇವರ ಸನ್ನಿಧಾನದಲ್ಲಿ ಒಪ್ಪಿಸಿಕೊಡು, ದೇವರ ಹತ್ತಿರ ಒಪ್ಪಿಸಿಕೊಡು, ಪ್ರಾರ್ಥನೆ ಮಾಡು. ದೇವರು ನಿನಗೆ ಎಲ್ಲ ಕಾರ್ಯವನ್ನು ಮಾಡುವುದಕ್ಕಾಗಿ ದೇವರ ಶಕ್ತನಾಗಿದ್ದಾನೆ. ನಿನಗೆ ಯಾವುದಾದ್ರೂ ಮಾರ್ಗದಲ್ಲಿ ನೀನು ನಡೆಯೋದಾದ್ರೆ ಮೊದಲು ದೇವರಿಗೆ ಒಪ್ಪಿಸಿಕೊಡು. ಯಾಕಂದ್ರೆ ನಿನಗೆ ಮುಂದಿನ ಮಾರ್ಗ ಯಾವುದು ಗೊತ್ತಿಲ್ಲ. ಆದ್ರೆ ಆದಿಂದ ಹಿಡಿದು ಪ್ರಕಟಣೆವರೆಗೆ ಬರೆದಿರುವ ಅದೇ ದೇವರು, ಸೃಷ್ಟಿ ಮಾಡಿರುವ ಅದೇ ದೇವರಿಗೆ ಎಲ್ಲವೂ ಸ್ಪಷ್ಟವಾಗಿ ಗೊತ್ತು. ನೀನು ಆತನ ಸನ್ನಿಧಾನದಲ್ಲಿ ಕೂತುಕೊಂಡು ನೀನು ಆತನ ಮಾರ್ಗಕ್ಕೋಸ್ಕರ ನೀನು ನಿಲ್ಲೋದಾದ್ರೆ ದೇವರು ನಿನಗೆ ಒಂದು ಮಾರ್ಗವನ್ನು ತೆರೆಯುವುದಕ್ಕಾಗಿ ಶಕ್ತನಾಗಿದ್ದಾನೆ. ಸ್ಪಷ್ಟವಾಗಿ ದೇವರು ಹೇಳ್ತಿದ್ದಾನೆ, ನೀನು ಮಾರ್ಗವನ್ನು ಕೇಳುವಾಗ ನಿನ್ನ ಮಾರ್ಗವನ್ನು ತೆರೆಯುವ ದೇವರು ಇನ್ನೂ ಜೀವಂತವಾಗಿರುವ ದೇವರಾಗಿದ್ದಾನೆ. ದೇವ ಪ್ರಿಯ ಮಕ್ಕಳೇ, ದೇವರ ಆಲೋಚನೆಯಲ್ಲಿ ದೇವರ ಮಾರ್ಗದಲ್ಲಿ ನಡೆಯುವುದಕ್ಕಾಗಿ ಸಿದ್ಧರಾಗಿರಿ. ಯಾಕಂದ್ರೆ ದೇವರು ಈ ವಾಕ್ಯವನ್ನು ನನಗೆ ಕೂಡ ಕೇಳಿದಾಗ ನನಗೆ ಪೂರ್ತಿ ಮನಪೂರ್ವಕವಾಗಿ ನಾವು ಆಲೋಚನೆ ಮಾಡುವಾಗ ಅಧಿಕವಾದ ಆಲೋಚನೆ, ನಮಕ್ಕಿಂತಲೂ ಅಧಿಕವಾದ ಆಲೋಚನೆ ಆತನು ಪರಲೋಕದಲ್ಲಿ ಎಲ್ಲ ನಮ್ಮ ಒಳಗೆ ಕೂತುಕೊಂಡು ಆಲೋಚನೆ ಮಾಡ್ತಿದ್ದಾನೆ. ನಮ್ಮ ಮಾರ್ಗಗಳ ವಿಷಯವಾಗಿ, ನಮ್ಮ ಜೀವಿತದ ಬಗೆಯ ವಿಷಯವಾಗಿ ಆತನು ನಮಗೋಸ್ಕರ ಆಲೋಚನೆ ಮಾಡ್ತಿದ್ದಾನೆ. ಎಲ್ಲರೂ ಧೈರ್ಯವಾಗಿರಿ, ದೇವರು ನಿಮಗೆ ಒಂದು ಉನ್ನತವಾದ ಮಾರ್ಗವನ್ನು ಸಿದ್ಧಪಡಿಸಕ್ಕೆ ಹೋಗ್ತಿದ್ದಾನೆ. ಉನ್ನತವಾದ ಆಲೋಚನೆಯನ್ನು ನಿಮ್ಮ ಜೀವಿತದಲ್ಲಿ ನೆರವೇರ್ಸಕ್ಕೆ ಹೋಗ್ತಿದ್ದಾನೆ. ನಾವು ದೇವ ಪ್ರಿಯ ಮಕ್ಕಳೇ, ನಾವು ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನ ಮಾಡೋಣ. Thank you Jesus. ಪರಲೋಕದಲ್ಲಿರುವ ನನ್ನ ತಂದೆಯೇ, ನಿನ್ನ ಸನ್ನಿಧಾನದಲ್ಲಿ ಬಂದು ನಾನು ಪ್ರಾರ್ಥನೆ ಮಾಡುತ್ತಿರುವೆ ಸ್ವಾಮಿ. ಈ ಜಾವದಲ್ಲಿ ನೀನು ಕೊಡ ಕೇಳಿರುವ ಈ ವಾಕ್ಯವನ್ನ ನಿನ್ನ ಸನ್ನಿಧಾನದಲ್ಲಿ ಒಪ್ಪಿಸಿಕೊಟ್ಟು ನೋಡುತ್ತಿರುವ ಪ್ರತಿಯೊಬ್ಬರನ್ನ ನೀನು ಆಶೀರ್ವದಿಸುವುದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಿರುವಪ್ಪ. ನಿನ್ನ ಆಲೋಚನೆಗಳು ಅವರ ಜೀವಿತದಲ್ಲಿ ನೆರವೇರ್ಪಡಲಿ, ನಿನ್ನ ಮಾರ್ಗಗಳು ಅವರ ಜೀವಿತದಲ್ಲಿ ತೆರೆಯಲ್ಪಡಲಿ ಸ್ವಾಮಿ. ಅದ್ಭುತ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಶಕ್ತವಾದ ಅಭಿಷೇಕ, ಪವಿತ್ರಾತ್ಮನ ಶಕ್ತಿ ಯೇಸುವಿನ ನಾಮದಲ್ಲಿ ಕ್ಷಣದಿಂದಲೇ ಆವರಿಸಿಕೊಳ್ಳುವುದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಿರುವ ಸ್ವಾಮಿ. ಕಾರ್ಯ ಮಾಡುವ ಅದ್ಭುತ ಬಿಡುಗಡೆ ಉಂಟಾಗಲಿ, ದೇವರ ಶಕ್ತಿ ಅಭಿಷೇಕ ಅವರ ಮೇಲೆ ಇರುವುದಕ್ಕಾಗಿ ಸ್ತೋತ್ರ. ನಿನ್ನ ಆಲೋಚನೆ ನೆರವೇರಿದಕ್ಕಾಗಿ ಸ್ತೋತ್ರ.
ಎಲ್ಲ ಪರಿಶುದ್ಧವಾಗಿರುವ ಸರ್ವಶಕ್ತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್, ಆಮೇನ್. Thank you.